ಎಲ್ಲ ನಮಸ್ಕಾರ, ಪಾಸಿಟಿವ್ ಪ್ರದೀಪ್ ಕಡೆ ಎಲ್ಲಾ ಸ್ನೇಹಿತರುಗಳಿಗೆ ನಮಸ್ಕಾರ. ಕರ್ನಾಟಕದಲ್ಲಿ ಅಷ್ಟೊಂದು ಸಮಾಜ ಸೇವೆ ಮಾಡ್ತೀವಿ ಅಂತ ಸಂಘಟನೆಗಳನ್ನ ಕಟ್ಕೊಂಡು ಒಂದೊಂದ್ ಸಂಘಟನೆಗೆ ಒಬ್ಬೊಬ್ಬರು ರಾಜ್ಯಾಧ್ಯಕ್ಷರು, ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಅವರು ಇವರು ಅಂತ ಅವ್ರ ಹುಟ್ಟಹಬ್ಬಕ್ಕೆ ಇವ್ರ ಹುಟ್ಟಹಬ್ಬಕ್ಕೆ ಅಂತೆಲ್ಲ ಬರೀ ಬ್ಯಾನರ್ಗಳು ಹೊಡಿಸ್ತಿರಲ್ಲ. ಬರೀ ಸಂಘಟನೆ ಕಟ್ಟಿದ್ವಿ, ನಮ್ಗೆ ಅಷ್ಟನ ಹುಡುಗರವ್ರೆ ಇಷ್ಟನ ಹುಡುಗರವ್ರೆ ಅಂತ ಅನ್ಬಿಟ್ಟು ಬರೀ ಈ ತರದ ಎಲ್ಲ ಕೆಲಸಗಳನ್ನ ಮಾಡ್ತಿರಲ್ಲ. ರೀಸೆಂಟ್ ಆಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಅನ್ನೋದೊಂದು ಸಂಘಟನೆ ಯಾವ ರೀತಿ ಹೋರಾಡ್ತಿದೆ ಅಂತ ಅಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ಒಂದ್ ಕಾಲದಲ್ಲಿ ಏನೋ ಸ್ವಾತಂತ್ರ್ಯ ಸಿಗುತ್ತೆ, ಸ್ವಾತಂತ್ರ್ಯ ಕೊಡ್ಸಕ್ಕೆ ಗಾಂಧೀಜಿ ಅವರು, ಸುಭಾಷ್ ಚಂದ್ರ ಬೋಸ್ ಅವರು ಇವರೆಲ್ಲ ಇಷ್ಟೊಂದ್ ತರದಲ್ಲೆಲ್ಲ ಹೊಡೆದಾಡಿದ್ರಂತೆ, ಏನೇನೋ ಮಾಡಿದ್ರಂತೆ, ಹಂಗೆಲ್ಲ ನಮಗೆ ಸ್ವಾತಂತ್ರ್ಯ ಸಿಕ್ತಂತೆ ಅನ್ನೋದೊಂದ್ ಕಾಲ ಇತ್ತು. ಅದನ್ನ ನಾವುಗಳು ಇವತ್ತಿನ ಕಾಲದಲ್ಲಿ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಅನ್ನೋ ಒಂದು ಪಕ್ಷ ಯಾವ ತರ ಇವತ್ತಿನ ಕಾಲದ ಭ್ರಷ್ಟಾಚಾರವನ್ನ ರೋಡಿಗೆ ಎಳಿತವ್ರೆ ಅಂತ ಹೇಳಕ್ಕಾಯ್ತಲ್ಲ, ಆ ರೋಡಿಗೆ ಎಳೆಯೋದನ್ನ ತಡೆಗಟ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬಂಗೆ ನಾವ್ ಯಾವ ರೀತಿ ಶಿಕ್ಷೆ ಕೊಟ್ರೆ ಇನ್ನೊಬ್ಬ ಎಚ್ಚೆತ್ಕೊಳ್ತಾನೆ ಅನ್ನೋದನ್ನ ಇಡೀ ಕರ್ನಾಟಕ ಸರ್ಕಾರಕ್ಕೆ ಗೊತ್ತಾಗಂಗೆ ಪಕ್ಷ ಮಾಡಿದೆ. ನನಗಿವತ್ತು ಅವ್ರ ಪಕ್ಷದವರೆಲ್ಲ ಇಕ್ಕತ್ತಾರಲ್ಲ ಹಳದಿ ಕಲರ್ ಬಟ್ಟೆ, ಅದು ನನ್ನ ಹತ್ರ ಇರ್ಲಿಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಇರೋಂಥ ಹಳದಿ ಕಲರ್ ಬಟ್ಟೆ ಅವರ ಸಂಕೇತವನ್ನ ಸೂಚಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ವಿಡಿಯೋನ ಮನಸ್ಫೂರ್ತಿಯಾಗಿ ಮಾಡ್ತಾ ಇದೀನಿ. ಯಾರೋ ದುಡ್ಡು ಕೊಟ್ಬಿಟ್ಟು ಮಾಡವ್ರೆ ಅಥವಾ ಅವರಿಗೆ ಬಕೆಟ್ ಹಿಡಿತಾವನೆ ಇಲ್ಲ ಅವ್ರ ಪಕ್ಷಕ್ಕೆ ಸೇರ್ಕೊಳಕ್ಕೆ ಏನನ್ನ ಮಾಡ್ತಾವನೆ ಅಂತ ಅನ್ಬಿಟ್ಟು ನೀವು ಅನ್ಕೊಳಕ್ ಹೋಗ್ಬೇಡಿ. ಆತರ ಆಪರ್ಚುನಿಟೀಸ್ ನನಗೆ ನೂರ್ ಬಂದವೆ, ನೂರ್ ಬಂದ.